ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಏನು ಚಳಿ, ಏನು ಗಾಳಿ, ಏನು ಮಳೆ, ಇದೆಲ್ಲದಕ್ಕೂ ಸರಿ ಹೊಂದುವಂತಹ ಯಾವುದನ ಒಂದು ಒಳ್ಳೆ ರೆಸಿಪಿ ಇದ್ದರೆ ಚೆನ್ನಾಗಿರುತ್ತೆ ಅನ್ಕೊತೀರಾ? ಯಾಕೆ ಯೋಚನೆ ಮಾಡ್ತೀರಾ? ಎಲ್ಲದಕ್ಕೂ ಸರಿ ಹೊಂದುವಂತಹ ಚಳಿಗೆ, ಮಳೆಗೆ, ಗಾಳಿಗೆ, ಹಾಗೆ ಬಾಯಿ ಒಂದು ಒಳ್ಳೆ ಹದ ಬರುವಂತಹ ರುಚಿ ರುಚಿಯಾದ ಆಲೂಗಡ್ಡೆ ಬದನೆಕಾಯಿ ಗೊಜ್ಜು ಯಾವ ರೀತಿ ಮಾಡೋದು ಅಂತ ನೋಡೋಣವಾ? ತುಂಬ ಚೆನ್ನಾಗಿರುತ್ತೆ ಕಣ್ರಿ. ನೋಡಿ, ಇಲ್ಲಿ 3 ಆಲೂಗಡ್ಡೆನ ಈ ಥರ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು VR cooking ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡ್ತೀರಲ್ವಾ? ಹಾಗೆ ನೋಡಿ, 2 ಬದನೆಕಾಯಿನ ದೊಡ್ಡ ಸೈಜು ಈ ಥರ ತಗೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ತೊಟನ ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ ಬದನೆಕಾಯಿನ. ಬದನೆಕಾಯಿನ ಯಾವತ್ತೂ ಅಷ್ಟೇ ಕಣ್ರಿ, ಈ ಗೊಜ್ಜಿಗೆ ಅಂತಲ್ಲ, ಯಾವುದೇ ಪದಾರ್ಥಕ್ಕಾಗಲಿ ಈ ಥರ ಕ್ರಾಸಾಗಿ ಕಟ್ ಮಾಡ್ಕೊಬೇಕು ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ನೀವು ಹಾಗೆ ಮಾಡ್ತೀರಲ್ವಾ? ನೋಡಿ, 2 ಬದನೆಕಾಯಿನ ತಗೊಂಡು ಬದನೆಕಾಯಿ ಆಲೂಗಡ್ಡೆ 2 ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡು ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ನಿಜಕ್ಕೂ ಕಣ್ರಿ, ಈ ಆಲೂಗಡ್ಡೆ ಬದನೆಕಾಯಿ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಒಂದು ಬಾಯೆಲ್ಲ ತುಂಬ ಹದವಾಗಿರುತ್ತೆ. ಈ ಚಳಿಗೆ ಮಳೆಗೆ ಹಾಗೆ ಬೆಚ್ಚಗಾಗುತ್ತೆ ಕಣ್ರಿ, ಅಷ್ಟೊಂದು ರುಚಿಯಾಗಿರುತ್ತೆ ಈ ಆಲೂಗಡ್ಡೆ ಬದನೆಕಾಯಿ ಗೊಜ್ಜು. ತುಂಬ ರುಚಿಯಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಲೇಬೇಕು. ನೋಡಿ, ದೊಡ್ಡ ಸೈಜಿಂದಾದರೆ 4 ಟೊಮೊಟೊನ ಈ ಥರ ಮಧ್ಯಕ್ಕೆ ಸೀಳಿ ಕುಕ್ಕರ್ಗೆ ಸೇರಿಸ್ಕೊಳ್ಳಿ. ನಾನು ಚಿಕ್ಕ ಸೈಜ್ ಆಗಿರೋದ್ರಿಂದ 6 ಟೊಮೊಟೊನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪಷ್ಟು ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಜಾಸ್ತಿ ಆದರೆ ನಾವು ಬೇರ್ಪಡಿಸ್ಕೊಬೋದು ಫ್ರೆಂಡ್ಸ್, ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಅರ್ಧ ಲೀಟ್ರಷ್ಟು ನೀರು ಸೇರಿಸ್ಕೊಂಡು ಕುಕ್ಕರ್ಗೆ ಮುಚ್ಚಳ ಮುಚ್ಚಿ 2 ವಿಜಿಲ್ ಬರ್ಸ್ಕೊತಾ ಇದ್ದೀನಿ. 2 ವಿಜಿಲ್ ಬಂದ ನಂತರ ಅದನ್ನು ಸೋದಿಸ್ಕೊಂಡು ನೀರನ್ನ ಬೇರ್ಪಡಿಸ್ಕೊಳ್ಳಿ. ಹಾಗೆ ಒಂದು ಬಟ್ಲಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಬೇರ್ಪಡಿಸ್ಕೊಂಡಿರೋಂಥ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಒಂದು ನಿಂಬೆ ಗಾತ್ರದ ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡು ಅದನ್ನು ಕಿವುಚಿ ಈ ಥರ ಬಟ್ಲಿಗೆ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಗೊಜ್ಜು ರೆಡಿ ಮಾಡಬೇಕಲ್ಲ, ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನೋಡಿ, ಆಲೂಗಡ್ಡೆನ ಮತ್ತು ಟೊಮೊಟೊನ ಸಿಪ್ಪೆ ತೆಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಎಲ್ಲ ಸಿಪ್ಪೆ ತಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಕಣ್ರಿ ಈ ಗೊಜ್ಜು. ಒಂದ್ಸರಿ ನೀವು ಟ್ರೈ ಮಾಡಿರಿ. ಮಾಡಿದ್ಮೇಲೆ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡ್ತೀರಾ ಅಲ್ವಾ? ನೋಡಿ, ಟೊಮೊಟೊನ ಸಿಪ್ಪೆ ತೆಗ್ದಿರೋ ಟೊಮೊಟೊನ ಈ ಥರ ಬಟ್ಲಿಗೆ ಸೇರಿಸ್ಕೊಂಡು ಈ ಥರ ಕೈಯಿಂದ ಕಿವುಚ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಗೊಜ್ಜಿನ ರುಚಿ ಅಂತೂ ಇನ್ನಷ್ಟು ಅದ್ಭುತವಾಗಿರುತ್ತೆ ಕಣ್ರಿ. ನೀವು ಮಿಕ್ಸಿಗೆ ಹಾಕಿದ್ರಿ ಅಂದ್ಕೊಳ್ಳಿ, ಆ ರುಚಿನೇ ಬೇರೆ ಆಗುತ್ತೆ. ನೋಡಿ, ಅದು ಸಿಪ್ಪೆ ಎಲ್ಲ ಬೇರ್ಪಡಿಸ್ಕೊಳ್ಳಿ. ಮತ್ತು ನೋಡಿ, ಹಸಿರು ಮೆಣಸಿನ್ಕಾಯಿನ ಈ ಥರ ಬೆಂದಿರೋ ಅಂಥ ಹಸಿರು ಮೆಣಸಿನ್ಕಾಯಿನ ನಿಮಗೆ ರುಚಿಗೆ ಅನುಗುಣವಾಗಿ ಈ ಥರ ಗೊಜ್ಜಲ್ಲಿ ಕಿವುಚ್ಕೊಳ್ಳಿ. ಆದಷ್ಟು ಸ್ವಲ್ಪ ಖಾರವಾಗಿದ್ದರೆ ತುಂಬ ರುಚಿಯಾಗಿರುತ್ತೆ ಕಣ್ರಿ. ಹಾಗೆ ಆಲೂಗಡ್ಡೆನೂ ಈ ರೀತಿಯಾಗಿ ದೊಡ್ಡ ದೊಡ್ಡದಾಗಿ ಕಿವುಚ್ಕೊತಾ ಇದ್ದೀನಿ. ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ಗೊಜ್ಜಲ್ಲಿ ತುಂಬ ರುಚಿಯಾಗಿರುತ್ತೆ, ಅದಕ್ಕೆ ದೊಡ್ಡ ದೊಡ್ಡದಾಗಿ ಕಿವುಚ್ಕೊಳ್ಳಿ. ನೋಡಿ, ಬದನೆಕಾಯಿನೂ ಹೀಗೆ ಹದವಾಗಿ ಕಿವುಚ್ಕೊಳ್ಳಿ. ಹಾಗೆ ನೀರು ಬಗ್ಸ್ಕೊಂಡಿರ್ತೀರಲ್ವ, ಬೆಂದಿರೋ ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹದವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನಿಮಗೆ ಉಪ್ಪೇನ ಕಡಿಮೆ ಅನಿಸಿದ್ರೆ ಸ್ವಲ್ಪ ಸೇರಿಸ್ಕೊಂಡು ಹದ ನೋಡ್ಕೊಳ್ಳಿ, ಸೇರಿಸ್ಕೊಂಡು ರುಚಿ ನೋಡಿಕೊಂಡು ಸೇರಿಸ್ಕೊಳ್ಳಿ. ಹಾಗೆ ಜಜ್ಜಿರೋಂಥ 10 ಎಸಳು ಬೆಳ್ಳುಳ್ಳಿ, ಅಂದರೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಜಿ ಈ ಥರ ಸೇರಿಸ್ಕೊಂಡು ಇದನ್ನು ಹಾಗೆ ಕಿವುಚ್ಕೊತಾ ಇದ್ದೀನಿ. ಈ ರಸ ಎಲ್ಲ ಗೊಜ್ಜಿಗೆ ಸೇರಿಸೋದ್ರಿಂದ ತುಂಬ ರುಚಿ ಕೊಡುತ್ತೆ ಕಣ್ರಿ. ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಳೆದು ಈ ಥರ ಕಿವುಚ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಚ್ಚಾಕಿದ್ರೆ ಅಷ್ಟು ರುಚಿ ಇರಲ್ಲ ಕಣ್ರಿ ಗೊಜ್ಜಿಗೆ. ಈ ಥರ ಮಾಡಿದ್ರೆ ಕಿವುಚ್ಕೊಂಡ್ರೆ ತುಂಬ ರುಚಿ ಇರುತ್ತೆ. ಹಾಗೆ ಒಂದು ಈರುಳ್ಳಿನ ಈ ಥರ ಹಚ್ಚಿ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಸಣ್ಣ ಈರುಳ್ಳಿ ಇದ್ದರೆ ಇನ್ನೂ ತುಂಬ ಟೇಸ್ಟ್ ಕೊಡುತ್ತೆ ಕಣ್ರಿ. ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಇದೇ ಸೇರಿಸ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿದ್ರಾ ಆ ನಮ್ಮ ಆಲೂಗಡ್ಡೆ ಬದನೆಕಾಯಿ ಗೊಜ್ಜು ಎಷ್ಟು ರುಚಿಯಾಗಿದೆ ಅಂತೀರಾ? ಅಷ್ಟೇ ರುಚಿಯಾಗಿರುತ್ತೆ. ನೋಡ್ತಾನೆ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಖಂಡಿತವಾಗೂ ಕಣ್ರಿ ಅಷ್ಟೇ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಮುದ್ದೆಗೆ, ಬಿಸಿ ಬಿಸಿ ಅನ್ನಕ್ಕೆ, ಮುದ್ದೆ ಬೇಡ ಅನ್ನೋರು ಕೂಡ ಹಾಗೆ ತಿನ್ಬಿಡ್ತಾರೆ ಕಣ್ರಿ. ಪೂರ್ತಿ ಗೊಜ್ಜೆಲ್ಲ ಖಾಲಿ ಮಾಡ್ಬಿಡ್ತಾರೆ ಕಣ್ರಿ, ಅಷ್ಟೊಂದು ರುಚಿಯಾಗಿರುತ್ತೆ. ನೀವೆಲ್ಲ ಒಂದ್ಸರಿ ಟ್ರೈ ಮಾಡ್ತೀರಾ ಅಲ್ವಾ? ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು VR cooking channel ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.